ಈ ಒಂದು ಚಿಕಿತ್ಸೆಗೆ ವಯಸ್ಸಿನ ಮಿತಿ ಏನು ಅಥವಾ ಈ ಮಿತಿ ಇದೆಯಾ? ಯಾವ ವಯಸ್ಸಿನ ತನಕ ಈ ಚಿಕಿತ್ಸೆಯನ್ನು ನೀವು ಕೊಡಬಹುದು ದಂಪತಿಗಳಿಗೆ?
ವಯಸ್ಸು ಜಾಸ್ತಿ ಆಗ್ತಾ ಆಗ್ತಾ ಫಲವತ್ತತೆ ಕಮ್ಮಿ ಆಗುತ್ತೆ. ಬೀಜ ಶುದ್ಧಿ ಮತ್ತು ಬೀಜನ ಫಲವತ್ತತೆ ಮಾಡೋಕ್ಕೆ ಒಂದು ತಂತ್ರ ಇದೆ. ರಸಾಯನ ಅನ್ನೋದು ಆ್ಯಂಟಿ ಏಜಿಂಗ್ ಅಂತ ಹೇಳ್ಬೋದು. ಈ ಏಜ್ ರಿಲೇಟೆಡ್ ಡಿಕ್ಲೈನ್ ಅಥವಾ ಡ್ಯಾಮೇಜ್ ಅಂತ ಏನು ಹೇಳ್ತೀವಿ ಅದನ್ನು ನಿಧಾನ ಮಾಡ್ತೀವಿ.
ಔಷಧಗಳನ್ನು ನೀವೇ ತಯಾರು ಮಾಡ್ತೀರಿ?
ಎಲ್ಲ ಥರ ಮಾರ್ಕೆಟಲ್ಲಿ ಇಲ್ಲ, ಎಲ್ಲ ಥರ ಮಾಡಿಲ್ಲ. ನಾನು ಸಂಹಿತೆಯಿಂದ ತಗೊಂಡು ಅದನ್ನು ಕೆಲವು ವೈದ್ಯರ ಕೈಲಿ ಕೊಟ್ಟು ಅದು ತುಪ್ಪಗಳು ಮಾಡಿಸ್ಕೊಂಡು ತೊಗೊಂಡಿದ್ದೀವಿ. ಉಷ್ಣದ ಅಂಶ ಅವಶ್ಯಕತೆ ಇದ್ದರೆ ಉಷ್ಣದ ಕೊಡ್ತೀವಿ, ಅದ್ರ ಜೊತೆ ಮೈಗೆ ಹೀಟ್ ಆಗದೆ ಇರೋ ಥರ ಹೇಳ್ತೀವಿ. ಶೀತ ಮಾಡಬೇಕು ಅಂದರೆ ಶೀತ ಕೂಡ ಮಾಡ್ತೀವಿ.
ನಿಮಗೆ ಅವಶ್ಯಕತೆ ಯಾವುದರಲ್ಲಿ ಬೀಳುತ್ತೆ ಇಂಗ್ಲಿಷ್ ವೈದ್ಯ ಪದ್ಧತಿ?
ಫರ್ಟಿಲಿಟಿ ಟ್ರೀಟ್ಮೆಂಟ್ಗೆ ಹೋದಾಗೆ ಗೊತ್ತಾಗೋದದು. ಆ ಕಾರಣದಿಂದನೂ ಕೆಲವೊಂದು ಅಂಗಗಳು ತುಂಬ ವೀಕ್ ಆಗಿಬಿಟ್ಟಿರುತ್ತೆ, ಅಂಥವ್ರಿಗೆ ಬೇಕಾಗ್ಬೋದು. ಯಾವುದೇ ಜ್ಞಾನ ನನ್ನ ಪೇಷಂಟಿಗೆ ಅನುಕೂಲ ಆಗುತ್ತೆ ಅಂದರೆ ಅದನ್ನು ನಾನು ಉಪಯೋಗಿಸ್ತೀನಿ.
ಪಂಚಕರ್ಮ ಅನ್ನೋದು ಏನು, ಅದು ಯಾರಿಗೆ ಬೇಕು, ಯಾತಕ್ಕೆ ಬೇಕು?
ಪಂಚಕರ್ಮ ಎಲ್ರಿಗೂ ಒಂದೇ ಥರ ಅಲ್ಲ. ಇದು ಆಯುರ್ವೇದ ಅನ್ನೋದು ಬರೀ ಔಷಧಿ ಕೊಡೋದಲ್ಲ ನೋಡಿ, ಒಂಥರ ಜೀವನ ಪದ್ಧತಿ ಇದು.
ಸೊ ಒಟ್ಟಿನಲ್ಲಿ ಏಳು ಮನೆ ದಾಟಬೇಕು, ಇದೊಂದು ಸಪ್ತಾಹ ಅಂತಲೇ ನಾವು ಹೇಳಬೇಕಲ್ವ?
ಖಂಡಿತ.
ಈ ಈ ಒಂದು ಚಿಕಿತ್ಸೆಗೆ ವಯಸ್ಸಿನ ಮಿತಿ ಏನು ಅಥವಾ ಈ ಮಿತಿ ಇದೆಯಾ? ಯಾವ ಎಲ್ಲಿ ಯಾವ ವಯಸ್ಸಿನ ತನಕ ಈ ಚಿಕಿತ್ಸೆಯನ್ನು ನೀವು ಕೊಡಬಹುದು ದಂಪತಿಗಳಿಗೆ?
ನೋಡಿ, ಸಾಮಾನ್ಯವಾಗಿ ನಮ್ಮ ಹತ್ರ ಬರೋದು ಮೂವತ್ತರ ಮೇಲೇ.
ಹಾಂ
ನನಗೆ ಒಂದು ಫ್ಯೂಚರಲ್ಲಿ ಒಂದು ಹೋಪ್ ಇದೆ, ಒಂದು ಆಸೆ, ದ ನಮ್ಮಲ್ಲಿ ಫಸ್ಟ್ ಬಂದು ಆರೋಗ್ಯ ಚೆನ್ನಾಗಿ ಮಾಡಿಕೊಂಡು ಆಗಲಿಲ್ಲ ಅಂದರೆ ಮತ್ತೆ ಬೇರೆ ಮಾಡಿ.
ಹ್ಞೂ ಹಾಂ
ಇವಾಗ ಏನಾಗ್ತಿದೆ ಅಂದರೆ ಎಲ್ಲ ಔಷಧಿಗಳು ತಗೊಂಡು ಮ ಬರೋದು, ಆವಾಗ ಇನ್ನೂ ಕಷ್ಟ ಆಗತ್ತೆ.
ಆಮೇಲೆ ಬ ಕೊನೆಯಲ್ಲಿ ಬರೋದಾಗೋಗಿದೆ.
ಆಗೋದಿಲ್ಲ ಅಂತ ಅಲ್ಲ, ಅಂತ ಅವರು ಕಷ್ಟಪಟ್ಟಿರ್ತಾರೆ ಅದೆಲ್ಲ ಆರೋ ಆಗೋದ್ರಿಂದ.
ಹೌದು ಹೌದು. ಹ್ಞೂ
ಸೊ ಒಂದು ಮೂವತ್ತರಿಂದ ನಾನು ನಲ್ವತ್ತ್ಮೂರು ವಯಸ್ಸು ತನಕ ನಾನು ಕೊಟ್ಟಿದ್ದೀನಿ. ಅಂದರೆ ಇಪ್ಪತ್ತೈದವರು ಬರ್ತಾರೆ ಅಂದರೆ ತಾಮಾಗಿ already P C O S ಇದೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಗೊತ್ತಿರುತ್ತೆ ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಅಂಥವ್ರು ಇಪ್ಪತ್ತರಲ್ಲೇ ಕೂಡ ಬಂದಿದ್ದಾರೆ. ಇದನ್ನು ಖಂಡಿತ ಚೆನ್ನಾಗಿ ಮಾಡ್ಬೋದು. ಗಂಡಸರಿಗೂ ಅಷ್ಟೇ, ಮೂವತ್ತು ಮೂವತ್ತೈದರ ಮೇಲಾಯಿತು ಅಂದರೆ ಅವ್ರಿಗೂ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಇನ್ನೊಂದು ಏನು ಅಂದರೆ ಇದು ಪ್ರಕೃತಿ ನಿಯಮ, ಅಂದರೆ ವಯಸ್ಸು ಜಾಸ್ತಿ ಆಗ್ತಾ ಆಗ್ತಾ ಫಲವತ್ತತೆ ಕಮ್ಮಿ ಆಗುತ್ತೆ.
ಹ್ಞೂ ಹಾಂ
ಇದು ಇದು it is a fact. Okay. ಆದರೆ ಆಯುರ್ವೇದದಲ್ಲಿ ಬೀಜ ಶುದ್ಧಿ ಮತ್ತು ಬೀಜನ ಫಲವತ್ತತೆ ಮಾಡೋಕ್ಕೆ ಒಂದು ತಂತ್ರ ಇದೆ.
ಹ್ಞೂ
ಅದರಿಂದ ಕೆಲವು I V F ಸ್ಪೆಷಲಿಸ್ಟ್ಗಳಿಗೂ ಗೊತ್ತಿದೆ, ಅವರು ಕೂಡ ಅವ್ರ ಪೇಷಂಟ್ಸಿಗೆ ಒಳ್ಳೇದಾಗಲಿ ಅಂತ ಪಂಚಕರ್ಮ ಮಾಡಿಸ್ಕೊಂಡು ಬನ್ನಿ, ಆಯುರ್ವೇದದಲ್ಲಿ ಏನಾದರೂ ತಗೊಳ್ಳಿ, ರಸಾಯನ ತಗೊಳ್ಳಿ, ಆ ಥರ ಎಲ್ಲ ಹೇಳಿ ಕಳಿಸ್ತಾರೆ ಕೆಲವರೆಲ್ಲ.
ಓ ಹಾಂ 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 ಹಾಂ
ಅದನ್ನು ನೋಡಿದ್ವಿ. ಯಾಕಾಗತ್ತೆ ಅಂದರೆ ನಮ್ಮಲ್ಲಿ ನಮ್ಮಲ್ಲಿ ಅಷ್ಟಾಂಗ ಆಯುರ್ವೇದ ಎಂಟು ಬ್ರಾಂಚಸ್ ಇದೆ.
ಹಾಂ ಹ್ಞೂ
ಅದರಲ್ಲಿ ಒಂದು ಅತ್ಯಂತ ಯುನೀಕ್ ಆಗಿರುವಂಥ ಬ್ರಾಂಚ್ ಅಂದರೆ ರಸಾಯನ ಅಂತ.
ಹಾಂ ಹಾಂ
ರಸಾಯನ ಅನ್ನೋದು ಆ್ಯಂಟಿ ಏಜಿಂಗ್ ಅಂತ ಹೇಳ್ಬೋದು.
ಓ
ಓಕೆ, ಸಾಮಾನ್ಯವಾಗಿ ಅದನ್ನು ಬರೀ ಕೂದಲಿಗೆ, ಕಾಸ್ಮೆಟಿಕ್ಗೆ, ಆಯುರ್ವೇದ ಅದು ಅದೇ ಪ್ರಿನ್ಸಿಪಲ್ ನಾವು ಫರ್ಟಿಲಿಟಿಲಿ ಉಪಯೋಗಿಸ್ತೀವಿ.
ಹೌದು ನಾನು ಹಾಂ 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 ಹಾಂ
ಅಂದರೆ ಈ ಮೂವತ್ತೈದರ ಮೇಲೆ ಅವ್ರ ಫಲವತ್ತತೆ ಎಲ್ಲಿ ಏಜ್ಗೊಂದ ಕಮ್ಮಿ ಆಗ್ತಾ ಹೋಗ್ತಿದ್ದಾಗ ನಾವು ಈ ರಸಾಯನ ಚಿಕಿತ್ಸೆ ಮಾಡಿದಾಗ ಇವಾಗ ಬೇಗ ಕಮ್ಮಿ, ಮೂರ್ನಾಲ್ಕು ವರ್ಷದಲ್ಲಿ ಕಮ್ಮಿ ಆಗುವಂಥದ್ದು, ಇನ್ನೊಂದು ಒಂದು ಐದು ವರ್ಷ ಚೆನ್ನಾಗಿರುವಂಥದ್ದು, ಅಂದರೆ ಮೆತ್ತ ಕಮ್ಮಿ ಆಗೋ ಥರ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡೋದ್ರಿಂದ ನಮಗೆ ನನಗೆ ಅಟ್ಲೀಸ್ಟ್ ಒಂದು ಐನೂರು ದಂಪತಿಗಳು ನಮ್ಮಲ್ಲಿ ಮಕ್ಕಳು ಪಡ್ಕೊಂಡಿರೋ ಮೂವತ್ತೈದು ವಯಸ್ಸು ಮೇಲೇ.
ಓ ಅದೇ.
ಓಕೆ, ಈ ಈ ತಂತ್ರ ಉಪಯೋಗಿಸ್ತೀವಿ ನಾವು.
ಹ್ಞೂ
ರಸಾಯನ ಕೊಟ್ಟು ಅವ್ರ ಬೀಜ ಶುದ್ಧಿ ಮಾಡಿ ಮೊದಲು, ಆಮೇಲೆ ಬೀಜಕ್ಕೆ ಶಕ್ತಿ ಕೊಡ್ತೀವಿ.
ಹ್ಞೂ
ಅದನ್ನು ಅದು ಹೇಗೆ ಸಾಧ್ಯ ಅಂದರೆ ರಸಾಯನದಿಂದ ಆಗತ್ತೆ.
ಹ್ಞೂ
ನಾವು ಅದೇ ಕಾನ್ಸೆಪ್ಟನ್ನ ರಸಾಯನದ ಉಪಯೋಗಿಸಿ ಈ ಏಜ್ ರಿಲೇಟೆಡ್ ಡಿಕ್ಲೈನ್ ಅಥವಾ ಡ್ಯಾಮೇಜ್ ಅಂತ ಏನು ಹೇಳ್ತೀವಿ ಅದನ್ನು ನಿಧಾನ ಮಾಡ್ತೀವಿ.
ಹ್ಞೂ ಹ್ಞೂ ಅದೇ ಅದೇ.
ಆಗೋದಿಲ್ಲ ಅಂತ ಅಲ್ಲ, ರಿವರ್ಸ್ ಮಾಡಿಬಿಡ್ತೀವಿ ಅಂತ ಖಂಡಿತ ಹೇಳೋಕ್ಕಾಗಲ್ಲ. ಇನ್ನು ನಿಧಾನಕ್ಕಾಗೋ ಥರ. ಇನ್ನು ಕೆಲವೊಂದೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ ಅವರು, ಅದರಿಂದನೇ ಇನ್ನೂ ಬೇಗ ಆಗ್ತಾ ಇರುತ್ತೆ, ಅದನ್ನೆಲ್ಲ ಸ್ಟಾಪ್ ಮಾಡ್ತೀವಿ. ಅದಕ್ಕೆ ತಕ್ಕಂಗೆ ಆಮ್ಲಕ್ಕಿ, ಅಶ್ವಗಂಧ, ಶತಾವರಿ ಆ ಥರ ಇದು ಸಾಮಾನ್ಯವಾಗಿ ಗೊತ್ತಿರೋ ಅಂಥದ್ದು.
ಹ್ಞೂ ಹಾಂ ಹಾಂ
ಕೆಲವು ಬೇಕಾದಷ್ಟು ಔಷಧಿಗಳಿವೆ, ಪಂಚಕರ್ಮಗಳಿವೆ.
ಇದೆ. ಹ್ಞೂ
ಈ ಥರ ರಸಾಯನಕ್ಕೆ ಇರೋ ಪಂಚಕರ್ಮಗಳು ಬೇರೆ ಇದೆ, ಆ್ಯಂಟಿ ಏಜಿಂಗ್ ಪಂಚಕರ್ಮನೇ ಬೇರೆ ಇದೆ.
ಹ್ಞೂ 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 ಹ್ಞೂ
ಆ ಥರದ್ದು ಕೂಡ ಮಾಡಿ ನಾವು ಏಜ್ ರಿಲೇ ಜಾಸ್ತಿ ವಯಸ್ಸಾಗಿದ್ರೂ ಅದ್ರಲ್ಲಿ ಸಕ್ಸಸ್ ಕಾಣಬಹುದು.
ಹ್ಞೂ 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 ಈ ಔಷಧಗಳನ್ನು ನೀವೇ ತಯಾರು ಮಾಡ್ತೀರಿ ನಿಮ್ಮ ಕ್ಲಿನಿಕಲ್ಲಿ?
ಕೆಲವು ಔಷಧಿಗಳು ನಾವೇ ತಯಾರು ಮಾಡ್ತೀನಿ.
ಹ್ಞೂ
ಯಾಕಂದರೆ ನನ್ನ ಪ್ರಾಕ್ಟೀಸು ಸುಮಾರು ಬರೀ ಫರ್ಟಿಲಿಟಿ ಇರೋದ್ರಿಂದ ಎಲ್ಲ ಥರ ಮಾರ್ಕೆಟಲ್ಲಿ ಇಲ್ಲ, ಎಲ್ಲ ಥರ ಮಾಡಿಲ್ಲ.
ಹ್ಞೂ ಹೌದು ಹೌದು.
ಅದಕ್ಕೆ ಕೆಲವೊಂದೆಲ್ಲ ನಾವು ಕೇರಳದಿಂದ ತರಿಸ್ತೀನಿ, ಆರ್ಗ್ಯಾನಿಕ್ಕಾಗಿ ತರಿಸಿ ಮಾಡಿಸ್ಕೊಂಡು ನಾವು ಲೈಸೆನ್ಸ್ ತೊಗೊಂಡು ಅದನ್ನು ಉಪಯೋಗಿಸ್ತಾ ಇದ್ದೀವಿ.
ಹ್ಞೂ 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 ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವೊಂದೆಲ್ಲ ನಮ್ಮದು ಔಷಧಿ ಅಂತಲೇ ಹೇಳೋಕ್ಕಾಗಲ್ಲ, ತುಪ್ಪದಲ್ಲಿ ಕೊಡ್ತೀವಿ ನಾವು.
ಹೌದು ಹೌದು.
ಕೆಲವೊಂದೆಲ್ಲ ನಾವು ಬೇರೆ ವೈದ್ಯರೆಲ್ಲ ಈಗ ಮಾರ್ಕೆಟಲ್ಲಿ ಇಲ್ಲ ಅವೆಲ್ಲ ಔಷಧಿಗಳು.
ಹ್ಞೂ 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 ಹ್ಞೂ
ನಾನು ಸಂಹಿತೆಯಿಂದ ತಗೊಂಡು ತೊಗೊಂಡು ಅದನ್ನು ಕೆಲವು ವೈದ್ಯರುಗಳು ವೈದ್ಯರ ಕೈಲಿ ಕೊಟ್ಟು ಅದು ತುಪ್ಪಗಳು ಮಾಡಿಸ್ಕೊಂಡು ತೊಗೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಅದಕ್ಕೆ ಇವಾಗ ಹೆಚ್ಚಿನ ಹೊತ್ತು ಡ್ಯೂರೇಷನ್ ನೀವು ಔಷಧಿ ತೊಗೊಂಡ್ರೆ ನಮ್ಗೇನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ತುಪ್ಪ ಅದು ಅದು ಆಹಾರ, ಆಹಾರಕ್ಕೆ ಹತ್ತಿರವಾಗಿರುವಂಥದ್ದೇ ಔಷಧಿಗಳಿರುತ್ತೆ.
ಹೌದು.
ನಮ್ಮ ಥರ ಯಾವುದು ಸ್ಟ್ರಾಂಗ್ ಹಾರ್ಮೋನ್ಸು, ಆಮೇಲೆ ಸಿಕ್ಕಾಪಟ್ಟೆ ಹೀಟ್ ಆಗೋದು ಆ ಥರದ್ದೆಲ್ಲ ಏನೂ ಆಗಲ್ಲ.
ಹ್ಞೂ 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 ಹಾಂ
ಅದೇ ನಾನು ಮುಂಚೆನೇ ಹೇಳ್ತಿದ್ದಂಗೆ ಉಷ್ಣದ ಅಂಶ ಅವಶ್ಯಕತೆ ಇದ್ದರೆ ಉಷ್ಣದ ಕೊಡ್ತೀವಿ, ಅದ್ರ ಜೊತೆ ಮೈಗೆ ಹೀಟ್ ಆಗದೇ ಇರೋ ಥರ ಹೇಳ್ತೀವಿ.
ಹಾಂ
ಶೀತ ಮಾಡಬೇಕು ಅಂದರೆ ಶೀತ ಕೂಡ ಮಾಡ್ತೀವಿ.
ಹೌದು.
ಫಾರ್ ಎಕ್ಸಾಂಪಲ್ ಗಂಡಸರಲ್ಲಿ ಶೀತ ಒಂದು ಅವಶ್ಯಕತೆ ಇರುತ್ತೆ, ಇಲ್ಲಾಂದರೆ ಸ್ಪರ್ಮ್ಗಳು ಸತ್ತು ಹೋಗುತ್ತೆ.
ಹ್ಞೂ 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 ಹೌದು.
ಸೊ ಅವ್ರಿಗೆ ಆ ಥರದ್ದೇ ಕೊಡ್ತೀವಿ.
ಹ್ಞೂ
ಸೊ ಎರಡೂ ಮಾಡ್ಬೋದು ಆಯುರ್ವೇದದಲ್ಲಿ.
ಹ್ಞೂ ಹ್ಞೂ.
ಬರೀ ಉಷ್ಣ, ಬರೀ ಶೀತ, ಬರೀ ಯಾವಾಗಲೂ ಉಷ್ಣನೇ ಆಗ್ತಾ ಇರಲ್ಲ, ಹೀಟಲ್ಲಿ ಆಗ್ತಾ ಇರೋದಿಲ್ಲ. ಓಕೆ, ಅದು ನೋಡಿಕೊಂಡು ಮಾಡ್ಬೋದು.
ಈಗ ಒಂದು ಇವಾಗ ಹೇಳ್ತಾ ಇದ್ರಿ ನೀವು ಮಾತಾಡ್ತಾ, ರಸಾಯನ ಮಾಡಿಸ್ಕೊಂಬನ್ನಿ, ಪಂಚಕರ್ಮ ಮಾಡಿಸ್ಕೊಂಡು ಬನ್ನಿ ಅಂತ ಅವರು ಇಂಗ್ಲೀಷ್ ವೈದ್ಯ ಪದ್ಧತಿಯವರು ಕೂಡ ಹೇಳ್ತಾರೆ ಅಂತ. ಈ ಆಯುರ್ವೇದಕ್ಕೆ ಯಾವ ರೀತಿಯ ಅನುಪಾತ ನಾವು ಇಂಗ್ಲೀಷ್ ವೈದ್ಯಕೀಯ ಪದ್ಧತಿಯಲ್ಲಿ, ಅಂದರೆ ಯಾವ ರೇಂಜಲ್ಲಿ ನೀವು ಅವ್ರಿಗೆ ಹೇಳ್ತೀರಿ, ನಿಮಗೆ ಅವಶ್ಯಕತೆ ಯಾವುದರಲ್ಲಿ ಬೀಳುತ್ತೆ ಇಂಗ್ಲೀಷ್ ವೈದ್ಯ ಪದ್ಧತಿ?
ಹಾಂ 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 ಕೆಲವೊಂದು ನೋಡಿದ್ದೀನಿ. ಇವಾಗ ನಮಗೊಂದು ಪೇಷಂಟ್ ಬಂದಿದ್ದರು, ಅವರು ಇಪ್ಪತ್ತೈದರಲ್ಲೇ ಒಂದು ಇಪ್ಪತ್ತೈದು ವಯಸ್ಸು ಇರುವಾಗಲೇ ಅವರು ಏನೋ ಬೇರೆ ಸರ್ಜರಿ ಹೋಗಬೇಕಾದ್ರೆ ಫೆಲೋಪಿಯನ್ ಟ್ಯೂಬ್ಸ್ ಇಂಜ ಇನ್ಫೆಕ್ಷನ್ ಆಗಿಬಿಟ್ಟು ಎರಡು ಟ್ಯೂಬ್ಸು ತೆಗೆದುಬಿಟ್ಟಿದ್ರು.
ಹ್ಞೂ
ಓಕೆ, ಅದಾದಮೇಲೆ I V F ಶುರು ಮಾಡಿದ್ರು ಅವರು, ಅವರೇ ಶುರು ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ನನ್ನ ಹತ್ರ ಬರೋಕೆ ಒಂದು ಮೂವತ್ತೊಂದು ವರ್ಷ ಆಗಿತ್ತು ಅಂತ. ಅವ್ರು ಸ್ವತಃ ಡಾಕ್ಟ್ರು ಅವರು ಬಂದಿದ್ದರು.
ಓಹೋ.
ಅವ್ರಿಗೆ ಬೇರೆ ದಾರಿ ಇಲ್ಲ, ಯಾಕಂದರೆ ಅಂಗನೇ ಇಲ್ಲ.
ಹ್ಞೂ ಅದೇ.
ಓಕೆ, ಅದಕ್ಕೋಸ್ಕರ ಇಲ್ಲ ನೀವು I V F ಮಾಡ್ಕೊಳ್ಳಿ, ನಾವು ಅದಕ್ಕೆ ತಕ್ಕಂಗೆ ತಯಾರಿ ಮಾಡ್ತೀವಿ, ನಿಮ್ಮ ಬೀಜ ಶುದ್ಧಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅವ್ರು ತುಂಬ ತೆಳ್ಳಗಿದ್ರು, ನಲ್ವತ್ತೊಂದು ಕೆ ಜಿ ಏನೋ ಇದ್ದರು. ನಾವು ಒಂದು ಹೆಲ್ತಿಯಾಗಿ ವೇಟ್ ವೇಟ್ ಗೇನ್ ಮಾಡಿಸಿದ್ವಿ ಅವರಿಗೆ, ಆಹಾರದಿಂದ ಪಂಚಕರ್ಮದಿಂದ. ನಲ್ವತ್ತಾರು ಕೆ ಜಿ ನಲ್ವತ್ತೇಳು ಕೆ ಜಿ ಏನೋ ಬಂದರು ಬಂತು.
ಹಾಂ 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 ಹಾಂ
ಆಮೇಲೆ ಮೊಟ್ಟೆಗಳು ಚೆನ್ನಾಗಿ ಬಂತು, ಎಂಬ್ರಿಯೋ ಆಗಿದೆ ಇವಾಗ. ಆ ಥರ ಆ ಥರ ಕೇಸಸಲ್ಲಿ ಕೆಲವೊಂದು ಸಲ ಬೇಕಾಗುತ್ತೆ. ಇನ್ನು ಕೆಲವು ಕೇಸಸಲ್ಲಿ ನಮ್ಮ ದೇಶದಲ್ಲಿ ಟಿ ಬಿ ತುಂಬ, ಕ್ಷಯ ಅನ್ನೋದು ತುಂಬ ಕಾಮನ್.
ಹೌದು, ಕ್ಷಯ.
ಅದರಿಂದನೂ ಕೆಲವ್ರಿಗೆ ಗೊತ್ತಾಗಿರೋದಿಲ್ಲ, ಜೆನೆಟಲ್ ಟಿ ಬಿ ಗೊತ್ತೇ ಆಗೋದಿಲ್ಲ, ಫರ್ಟಿಲಿಟಿ ಟ್ರೀಟ್ಮೆಂಟ್ಗೆ ಹೋದಾಗೆ ಗೊತ್ತಾಗೋದದು.
ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದನೂ ಕೆಲವೊಂದು ಅಂಗಗಳು ತುಂಬ ವೀಕ್ ಆಗಿಬಿಟ್ಟಿರುತ್ತೆ, ಅಂಥವ್ರಿಗೆ ಬೇಕಾಗ್ಬೋದು.
ಹ್ಞೂ
ಅಥವಾ ಈಗ ಇನ್ನೊಂದು ಪೇಷಂಟ್ ಬಂದಿದ್ರು, ಅವ್ರಿಗೆ ಆಲ್ರೆಡಿ ನಲವತ್ತೊಂದು ವಯಸ್ಸು, ಪಾಪ ಅವ್ರಿಗೇನೋ ತೊಂದರೆ ಆಗಿ ಎರಡನೇ ಮದುವೆ ಇವಾಗ ನಲವತ್ತೊಂದು ವಯಸ್ಸಾಗಿದೆ, ಅವ್ರ ಮೊಟ್ಟೆ ತೀರಾ ಕಮ್ಮಿ ಇದೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ತುಂಬ ದಿವಸ ಕಾಯಿ ಅವ್ರ ಅವ್ರ ಪತಿಗೆ ನಲವತ್ತೈದು ನಲವತ್ತಾರು ವಯಸ್ಸಿದೆ. ಅದಕ್ಕೆ ನಾವೇನು ಮಾಡಿದ್ವಿ, ಅವ್ರಿಗೆ ಪಂಚಕರ್ಮ ಕೊಟ್ವಿ, ಆಹಾರ ಕೊಟ್ವಿ, ಅದನ್ನೆಲ್ಲ ಸರಿ ಮಾಡಿಕೊಂಡು ನಿಮಗೆ ತುಂಬ ಕಾಲ ಇಲ್ಲ, ಅದಕ್ಕೆ ಆ ಥರ ಮಾಡ್ಕೊಳ್ಳಿ ಅಂತ ಕೆಲವೊಂದು ಸಲ ನಾವು ಕಳಿಸ್ತೀವಿ.
ನೀವು ಸ್ಕ್ಯಾನಿಂಗು ಇದಕ್ಕೆಲ್ಲ ನೀವು ಆ ಪ ಅಲ್ಲಿ ಬೇಕೇ ಬೇಕಾಗತ್ತಲ್ವ ನಿಮಗೆ ಅಲ್ಲಿ?
ಹಾಂ, ಕಳಿಸ್ತೀನಿ. ಇಲ್ಲ ಇಲ್ಲ ಮಾಡ್ತೀನಿ ನಾನು. ಕೆಲವೊಂದು ಡಾಕ್ಟ್ರನ್ನ ಪರಿಚಯ ಮಾಡಿಕೊಂಡು ಆ ಥರ, ಅಂದರೆ ನಮಗೆ ಯಾವ ಥರ ಬೇಕು ಅದನ್ನು ನೋಡಿಕೊಂಡು ನಾನು ಸ್ಕ್ಯಾನ್ಗಳಿಗೆ ಮತ್ತು ಬ್ಲಡ್ ಟೆಸ್ಟ್ಗಳಿಗೆ ಕಳಿಸ್ತೀನಿ.
ಹಾಂ. ಹ್ಞೂ
ನಾನು ಕೆಲವೊಂದರು ಆಯುರ್ವೇದದಲ್ಲಿ, ಅಯ್ಯೋ ನಾವು ಆಯುರ್ವೇದಕ್ಕೆ ಬಂದಿದ್ದೀವಿ, ನೀವು ನಾಡಿ ಮಾತ್ರ ನೋಡಬೇಕಲ್ವಾ, ನೀವು ಯಾಕೆ ಸ್ಕ್ಯಾನ್ ಮಾಡಿಸ್ತೀರಾ, ನೀವು ಯಾಕೆ ಬ್ಲಡ್ ಟೆಸ್ಟ್ ಮಾಡಿಸ್ತೀರಾ ಅಂತ ಹೇಳ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಜ್ಞಾನ ಅನ್ನೋದು ನ ಯಾವುದೇ ಜ್ಞಾನ ನನ್ನ ಪೇಷಂಟಿಗೆ ಅನುಕೂಲ ಆಗುತ್ತೆ ಅಂದರೆ ಅದನ್ನು ನಾನು ಉಪಯೋಗಿಸ್ತೀನಿ.
ಹ್ಞೂ
ಅವ್ರಿಗೆ ಅವ್ರಿಗೆ ಅದು ಹಾರ್ಮ್ ಆಗದೆ ಇರೋವಂಥದ್ದು ಏನೇ ಇದ್ರೂ ಚರಕ ಕೂಡ ಅದೇ ಹೇಳ್ತಾನೆ.
ಹಾಂ.
ಆಗಿನ ಕಾಲದಲ್ಲೇ ಅವನು ಡಯಾಬಿಟಿಸ್ ಚೆಕ್ ಮಾಡೋದಕ್ಕೆ ಒಂದು ಕಪ್ಪಲ್ಲಿ ಯೂರಿನ್ ಇಟ್ಬಿಟ್ಟು ಅದನ್ನು ಇರುವೆ ಬರುತ್ತಾ ನೋಡಿ.
ಹೌದು, ನೋಡಿ ಅಂತ.
ಇವಾಗ ಅಡ್ವಾನ್ಸ್ಡ್ ಆಗಿದೆ, ಎ ಐ ಬಂದಿದೆ, ನಾವು ನಾವು ಯಾಕೆ ಉಪಯೋಗಿಸ್ಬಾರ್ದು?
ಅದೇ.
ಅದು ಟೆಕ್ನಾಲಜಿ ಅಷ್ಟೇ, ಅದು ಮೆಡಿಕಲ್ ಸೈನ್ಸ್ ಅಲ್ಲ ಅಲ್ಲ.
ಅಲ್ಲ.
ಅದಕ್ಕೆ ಏನೇ ಅಡ್ವಾನ್ಸ್ಡ್ ಬಂದರೆ, ಯಾವುದೇ ಸೆಮಿನಾರ್ ಇರಲಿ, ನಾನು ಹೋಗ್ತೀನಿ, ತಿಳ್ಕೊತೀನಿ ಅವ್ರು ಏನು ಮಾಡ್ತಾ ಇದ್ದಾರೆ, ಏನಾಗಿದೆ, ಅದು ನಮಗೆ ಹೇಗೆ ಉಪಯೋಗ ಬರುತ್ತೆ, ನಮ್ಮ ಪೇಷಂಟ್ಸ್ಗೆ ಅದರಿಂದ ಹೇಗೆ ಸಹಾಯ ಮಾಡ್ಬೋದು.
ಹ್ಞೂ ಹಾಂ. ಹ್ಞೂ
ಕೆಲವೊಂದು ಸಲ ನನ್ನ ಬರೀ ಪೀರಿಯಡ್ ಪೇಯ್ನ್ ಅಂತ ಬರ್ತಾರೆ, ಅವ್ರಿಗೆ ಮನೇಲಿ ಏನು ಹೇಳಿರ್ತಾರೆ ಅಂದರೆ ಎಷ್ಟೋ ವರ್ಷದಿಂದ ಇರುತ್ತೆ.
ಹ್ಞೂ
ಹೆಣ್ಮಕ್ಳು ಅಂದರೆ ಮುಟ್ಟಾಗುತ್ತೆ, ಮುಟ್ಟಾದರೆ ನೋವು ಆಗುತ್ತೆ, ನಮಗೆಲ್ಲ ಆಗಿಲ್ವಾ ಅಂತ.
ಹ್ಞೂ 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 ಹ್ಞೂ
ಕೆಲವೊಂದು ಸಲ ಆಮೇಲೆ ಸ್ಕ್ಯಾನ್ ಏನಕ್ಕೋ ಮಾಡಿಸಿರ್ತಾರೆ, ಅದರಲ್ಲಿ ಏನೂ ಕಾಣಿಸಿರಲ್ಲ.
ಹ್ಞೂ
ನಾನು ಕೆಲವು ಸಲ C T M R I ಮಾಡಿ ನೋಡಿದ್ರೆ ಎಂಡೋಮೆಟ್ರಿಯೋಸಿಸ್ ಇರುತ್ತೆ.
ನೋಡಿ, ಅದೇ ಅದೇ ಅದೇ.
ಓಕೆ, ಸೊ ಆ ಥರ ಇದ್ದು ನಾವು ಉಪಯೋಗಿಸಲಿಲ್ಲ ಅಂದರೆ ತುಂಬ ತಪ್ಪು ಅನಿಸುತ್ತೆ ನನಗೆ.
ಹ್ಞೂ ಅಲ್ಲ, ಖಂಡಿತವಾಗಿ. ಯಾವಾಗ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಗಂಡ ಹೆಂಡತಿ ಹೇಗೋ ಹಾಗೆ ಇಲ್ಲಿ ಇಲ್ಲೂ ಆ ಆ ನಾವು ಅನು ಅನುಸರಿಸಲೇಬೇಕು.
ಹಾಗೆ ಖಂಡಿತ ಅದು ನಾನು ತುಂಬ ಪರ್ಟಿಕ್ಯುಲರ್, ನಾನು ಆ ಡಾಕ್ಟರ್ ಹತ್ರ ಮಾತಾಡ್ತೀನಿ, ಅವ್ರಿಗೂ ನಮ್ಮದೇ ವೇವ್ ಲೆಂತಲ್ಲಿ ಇದ್ದರೆ ಅಂಥವ್ರ ಹತ್ರನೇ ಕಳಿಸ್ತೀನಿ.
ಹಾಂ, ಹೌದು ಹೌದು, ಕರೆಕ್ಟು. ಹಾಗಾದರೆ ನಾವು ಬಹುಶಃ ಮುಂಚಿಂದನೂ ಕೇಳ್ಕೊಂಡು ಬರೋದು ಆಯುರ್ವೇದದಲ್ಲಿ ಆ ಪಂಚಕರ್ಮ ತಗೊಂಬಿಡಿ ಎಲ್ಲ ಸರಿ ಹೋಗ್ಬಿಡುತ್ತೆ, ಅದು ಏನು ಸರಿ ಹೋಗುತ್ತೆ ಅದೆಲ್ಲ ಕರೆಕ್ಟು. ಪಂಚಕರ್ಮ ಅನ್ನೋದು ಏನು, ಅದು ಯಾರಿಗೆ ಬೇಕು, ಯಾತಕ್ಕೆ ಬೇಕು, ಈ ಪಂಚಕರ್ಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡಿ.
ಖಂಡಿತ. ಒಂದು ಮಾತಲ್ಲಿ ಹೇಳ್ಬೋದು ಅಂದರೆ ನಮ್ಮ ಬಾಡಿನ ಸರ್ವಿಸ್ ಕೊಡೋದು.
<laughs>
ಇದು ಫರ್ಟಿಲಿಟಿ ಅಂತ ಅಲ್ಲ, ಇದಕ್ಕೆ ಮಾತ್ರ ಅಂತಲ್ಲ, ಎಲ್ಲದಕ್ಕೂ ಕೂಡ ವರ್ಷಕ್ಕೊಂದ್ಸಲ ಪಂಚಕರ್ಮ ಮಾಡ್ಕೋಬೇಕು.
ಹಾಂ,
ಆದರೆ ಪಂಚಕರ್ಮ ಎಲ್ರಿಗೂ ಒಂದೇ ಥರ ಅಲ್ಲ. ಪಂಚಕರ್ಮ ಅಂದರೆ ಹೆಸರೇ ಹೇಳೋ ಥರ ಐದು ಕರ್ಮಗಳು, ಐದು ಪ್ರೊಸೀಜರ್ಗಳು.
ಓಕೆ. ಹ್ಞೂ
ಓಕೆ, ಅದನ್ನು ನಾವು ವಿರೇಚನ, ವಮನ, ರಕ್ತಮೋಕ್ಷಣ, ಬಸ್ತಿ, ನಸ್ಯ ಈ ಥರ ಐದು.
ಹ್ಞೂ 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 ಹ್ಞೂ
ಅಂದರೆ ಒಂದರಲ್ಲಿ ಬೇದಿ ಮಾಡಿಸ್ತೀವಿ, ವಾಂತಿ ಕೊಡ್ತೀವಿ, ಇನ್ನೊಂದು ಲೀಚ್ ಟ್ರೀಟ್ಮೆಂಟ್ ಅಂತ ಕೇಳಿರ್ಬೋದು ನೀವು ಅದು, ಇನ್ನೊಂದು ಮೂಗಲ್ ಔಷಧಿ ಬಿಡೋವಂಥದ್ದು, ಇನ್ನೊಂದು ಬಸ್ತಿ ಅಂದರೆ ಎನಿಮಾ ಟ್ರೀಟ್ಮೆಂಟ್ ಕೊಡ್ತೀವಿ.
ಹೌದೌದು, ಹಾಂ ಹಾಂ, ಓಕೆ ಓಕೆ,
ಇದರಲ್ಲಿ ಬಸ್ತಿ ಅನ್ನೋದು ಕಿಂಗ್ ಆಫ್ ಪಂಚಕರ್ಮ.
ಹಾಂ
ಯಾಕಂದರೆ ಅದು ಕೊಳೆ ತೆಗೆಯೋದಲ್ಲದೆ ನಮಗೆ ಪೌಷ್ಟಿಕಾಂಶನೂ ಕೊಡುತ್ತೆ, ಅಂದರೆ ಔಷಧಿ ಟ್ರಾನ್ಸ್ಪೋರ್ಟು ಮಾಡ್ಬೋದು ಒಳಗೆ.
ಹಾಂ ಹಾಂ,
ಇದು ಐದು ಥರ. ಎಲ್ರಿಗೂ ಎಲ್ಲ ಬೇಕಾಗಲ್ಲ, ಅದೊಂದು ಆಗ್ತಾ ಇದೆ ಇವಾಗ.
ಹ್ಞೂ ಹ್ಞೂ <laughs>
ನಾವು ಪಂಚಕರ್ಮ ಮಾಡ್ತೀವಿ, ಯಾರು ಒಳಗೆ ಹೋದ್ರೂ ತುಪ್ಪ ಕುಡಿಸೋದು, ಬೇದಿ ಮಾಡಿಸೋದು ಅದನ್ನೇ ಮಾಡ್ತಾರೆ.
ಹೌದು, ಹಾಂ ಹಾಂ
ಕೆಲವೊಂದು ಆ್ಯಕ್ಚುಲಿ ಕೆಲವು ಕೇಸಸಲ್ಲಿ ಅದು ಮಾಡಬಾರ್ದು, ಕೆಲವು ಕೇಸಸಲ್ಲಿ ಬೇದಿ ಕೊಡೋ ಹಾಗಿರೋದಿಲ್ಲ, ಅದು ಕೂಡ ಮಾಡ್ತಾ ಇದ್ದಾರೆ.
ಹಾಂ
ಅದು ತೀರಾ ಬೇಜಾರಾಗತ್ತೆ ನನಗೆ, ಯಾಕಂದರೆ ಆಯುರ್ವೇದ ತುಂಬ ಇಂಡಿವಿಜುವಲಿಸ್ಟಿಕ್.
ಹಾಂ
ನಮ್ಗೆ ಎಲ್ಲಿ ಶುರು ಮಾಡ್ತಾರೆ ಆಯುರ್ವೇದ ಅಂದರೆ ನಿನ್ನ ಥರ ಇನ್ನೊಬ್ರಿಲ್ಲ, you are an unique bio individual.
ಹಾಂ,
ಅದನ್ನು ಬಿಟ್ಬಿಟ್ಟು ಅದು ಅದಕ್ಕೆ ನಿನ್ನಗೆ ನಿನ್ನದೇ ಪ್ರಕೃತಿಯಿಂದ ಶುರು ಮಾಡ್ತಾರೆ. ನಿನ್ನ ವಾತ ಪ್ರಕೃತಿಯವನ, ನಿನ್ನ ಪಿತ್ತ ಪ್ರಕೃತಿಯವನ, ನಿನ್ನ ಯಾವ ಕಾಂಬಿನೇಷನ್ನು, ಅದಕ್ಕೆ ತಕ್ಕಂಗೆ ನಾವು ಪಂಚಕರ್ಮ ಮಾಡಿಸ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಈ ಫರ್ಟಿಲಿಟಿಗೆ ಬಂತು ಅಂತಂದ್ರೂ ಅದೇನೆ, ಅವ್ರಿಗೆ ಏನು ಸಮಸ್ಯೆ ಇದೆ, ಅವ್ರ ಎ ಎಮ್ ಎಚ್ ಕಮ್ಮಿ ಇದೆಯಾ, ಅಂದರೆ ಮೊಟ್ಟೆಗಳು ಕಮ್ಮಿ ಇದೆಯಾ, ಅಥವಾ ಅವ್ರಿಗೆ ಅಂಡಾಶಯ ಅದು ಊದ್ಕೊಂಡಿದೆಯಾ, ಅಥವಾ ಅವರಿಗೆ ತೂಕ ಜಾಸ್ತಿ ಇದೆಯಾ, ಅಥವಾ ಹೊಟ್ಟೆ ಉಬ್ಬರ ಬರುತ್ತಾ, ಅವರಿಗೆ ಮಲಬದ್ಧತೆ ಇದೆಯಾ, ಅದನ್ನೆಲ್ಲ ತಗೊಂಡು ಅದಕ್ಕೆ ತಕ್ಕ ಅಂತ ಪಂಚಕರ್ಮ ನಾವು ಮಾಡಬೇಕು.
ಹ್ಞೂ ಹ್ಞೂ,
ಎಷ್ಟೊಂದು ಜನ ಹೆದರ್ಕೊಂಡು ಬಂದರೆ ನೀವು ವಾಂತಿ ಮಾಡಿಸ್ತೀರಾ, ನೀವು ತುಪ್ಪ ಕುಡಿಸ್ತೀರಾ, ಬೇರೆ ಬೇರೆ ಥರ ಮಾಡ್ಬೋದು.
ಹೌದು, ಹಾಂ
ಇವಾಗ ಅವ್ರಿಗೆ ತುಪ್ಪ ಕುಡಿಯೋಕ್ಕಾಗಲ್ಲ, ಅವ್ರು ವಾಂತಿ ಮಾಡ್ಕೋತಾರೆ ಅಂದರೆ ಅದರಿಂದ ಪ್ರಯೋಜನ ಇಲ್ಲ.
ಹ್ಞೂ, ಹೌದು, ಹಾಂ,
ಐದೈದು ಥರ ಕೊಟ್ಟಿದ್ದಾರೆ. ಇದು ಪಂಚಕರ್ಮಗಳು. ಪೂರ್ವಕರ್ಮ, ಪಶ್ಚಾತ್ಕರ್ಮ ಅಂತ ಇನ್ನೂ ನಲ್ವತ್ತು ಥರ ಇದೆ.
ಓ ಮೈ ಗಾಡ್, <laughs> ಓಕೆ,
ಅದನ್ನೆಲ್ಲ ಸೇರಿ ಕಾಂಬಿನೇಷನ್ ಮಾಡಿ ಮಾಡಿದಾಗ ಕರೆಕ್ಟಾಗಿ ಆಗತ್ತೆ.
ಅದೇ, ಹಾಂ
ಕೇರಳದಲ್ಲಿ ಒಂದು ಪದ್ಧತಿ ಇದೆ, ಸಾಮಾನ್ಯವಾಗಿ ಈ ಆಗಸ್ಟ್ ತಿಂಗಳಿನಲ್ಲಿ ಎಲ್ಲರೂ ಒಂದು ರೌಂಡ್ ಪಂಚಕರ್ಮ ಮಾಡಿಸ್ಕೋತಾರೆ.
ಹಾಂ,
ಓ, ಇದು ಟ್ರೆಡಿಷ್ನಲ್ ಆಗಿ ಅದೇ ಸರ್ವಿಸ್ ಮಾಡಿಸ್ಕೊಂಡಾಗೆ.
ಓಹೋ, ಆಗಸ್ಟ್ ಆಗಸ್ಟೇ ಯಾಕೆ, ಏನು?
ನನಗೇನು ಅನ್ಸುತ್ತೆ ಅಂದರೆ, ನಮ್ಮ ಮನೆಯವ್ರು ಏನು ಹೇಳ್ತಾರೆ, ಅವ್ರು ಕೇರಳದವರಲ್ಲ, ಅವ್ರು ಹೇಳೋದು ಅಂದರೆ ಆ ಟೈಮಲ್ಲಿ ತುಂಬ ಮಳೆ ಬರ್ತಾ ಇರುತ್ತೆ, ಯಾರು ಆಚೆ ಹೋಗಲ್ಲ, ಟೈಮ್ ಇರುತ್ತೆ.
ಹಾಂ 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 ಹಾಂ, ಅದೇ, ಹಾಂ, ಕರೆಕ್ಟ್ ಕರೆಕ್ಟ್,
ಮುಂಚೆ ಎಲ್ಲ ಅಗ್ರಿಕಲ್ಚರೇ ಅಲ್ವಾ ಇದ್ದಿದ್ದು, ಆ ಟೈಮಲ್ಲಿ ಅದನ್ನು ರೆಡಿ ಮಾಡ್ಕೋತಾರೆ, ಪ್ರತಿಯೊಬ್ಬರು ಮಾಡ್ತಾರೆ.
ಹ್ಞೂ, ಹೌದು ಹೌದು ಹೌದು, ಹಾಂ ಹಾಂ,
ಕರ್ಕಟ ಮಾಸ ಅಂತಾರೆ ಅದನ್ನು, ಅದು ಕರ್ಕಟ ಕಂಜಿ ಅಂತಲೂ ಕುಡಿತಾರೆ ಅದಕ್ಕೆ ಅದಕ್ಕೆ ಸೊ ಇದು ಆಯುರ್ವೇದ ಅನ್ನೋದು ಬರೀ ಔಷಧಿ ಕೊಡೋದಲ್ಲ ನೋಡಿ, ಒಂಥರ ಜೀವನ ಪದ್ಧತಿ ಇದು. ಆ ಜೀವನ ಪದ್ಧತಿನ ನಾವು ಫರ್ಟಿಲಿಟಿಗೆ ಅಳವಡಿಸ್ಕೊಂಡಾಗ ಫರ್ಟಿಲಿಟಿ ಕೂಡ ಜೀವನದ ಭಾಗ.
ಹ್ಞೂ
ಸೊ ಅದಕ್ಕೆ ಅಷ್ಟು ಬ್ಯೂಟಿಫುಲ್ ಆಗಿ ಅದು ವರ್ಕ್ ಆಗುತ್ತೆ, ಇದಾಗತ್ತೆ ಅಂತ ಜನಗಳಿಗೆ ಗೊತ್ತಾಗಬೇಕು.
ಹ್ಮ್ ಹ್ಮ್.
ಅದೇ ನನ್ನ ಉದ್ದೇಶ, ಮಿಷನ್ ಇವಾಗ.
ಹೌದು. <laughs> ಅದೇನೆ. ಇಲ್ಲ, ನಮ್ಮ ಪದ್ಧತಿಗಳನ್ನು ನಾವು ನಿಜವಾಗ್ಲೂ ಬಿಡ್ತಾ ಇದ್ದೀವಿ.
ಖಂಡಿತ.
ಚಿಕ್ಕ ಮಕ್ಕಳಲ್ಲಿ ನಾವೆಲ್ಲ ಚಿಕ್ಕವರಿದ್ದಾಗ ತಿಂಗಳಿಗೊಂದ್ಸಲಿ ಕ್ಯಾಸ್ಟ್ರಾಯಿಲ್ ಕುಡಿಸ್ತಾನೇ ಇದ್ರು ಕಂಪಲ್ಸರಿ.
ತಾಲ್ ಕುಡ್ಸೆ, ಕರೆಕ್ಟ್,
ಅದು ಏನಾರು ಆಗೋಗ್ಲಿ, ಕುಡಿಸಿ ಸರಿಗೆ ನೀರು ಹಾಕಿ ಹೊರಗೆ ಮಲಗಿಸಿ, ಅಷ್ಟು ದೇಹ ಪ್ರಕ್ರಿಯೆಯಿಂದ ಏನು ಕೊಳೆ ಇದೆ ಅಷ್ಟು ಆಚೆ ಹೋಗಲೇಬೇಕು.
ಹಾಕಿ. ಹ್ಮ್ ಹೌದು
ಅದೆಲ್ಲ ಈಗ ಇಲ್ಲವೇ ಇಲ್ಲ. ಖಂಡಿತವ ಮಕ್ಕಳುಗಳು ಸದ್ಯ ಬಂದು ಓದಿ ಮಲಗಿದ್ರೆ ಸಾಕು ಅನ್ನೋ ಧಾವಂತದಲ್ಲಿ ತಂದೆ ತಾಯಿರು ಇರ್ತಾರೆ, ಮಕ್ಕಳಿಗೂ ಅಷ್ಟೇ ಸಾಕು. ಪಿಜ್ಜಾ ತಿಂತಾರೆ, ಬಂದು ಮಲ್ಕೋತಾರೆ. ಎಲ್ಲಿಂದ ಡೈಜೆಷನ್ ಆಗುತ್ತೆ, ಹೇಗೆ ಆರೋಗ್ಯ ಅಲ್ಲೇ ಇನಿಷಿಯಲ್ ಸ್ಟೇಜಿಂದಾನೇ ನಾವು ಕಳ್ಕೊಂಡ್ಬಿಡ್ತಾ ಇದ್ದೀವಿ.
ಹೌದು, ತುಂಬ ನಿಜ.
ಇಲ್ಲ, ಅದ್ರ ಬಗ್ಗೆ ನೀವು ಒಂಚೂರು ತಂದೆ ತಾಯಿಗಳಿಗೆ ಒಂಚೂರು ಕಿವಿ ಮಾತು ಹೇಳಿ.
ತಂದೆ ತಾಯಿಯರಿಗೆ ಕಿವಿ ಮಾತು ಏನು ಅಂದರೆ, ಮಕ್ಕಳು ಹುಟ್ಟಿದಾಗಿಂದನೂ ಎಷ್ಟು ಪ್ರಾಕೃತಿಕವಾಗಿ ಬೆಳೆಸೋಕ್ಕೆ ಸಾಧ್ಯನೋ ಅಷ್ಟು ಬೆಳೆಸಿ. ಇವಾಗ ಒಂದು ಮೂಗಲ್ಲಿ ಒಂದು ಸ್ವಲ್ಪ ಏನೋ ಸೋರ್ತು ಅಂದ ತಕ್ಷಣ ಔಷಧಿ ಕೊಟ್ಬಿಟ್ಟು ಅದನ್ನ ನಿಲ್ಲಿಸಬೇಡಿ.
ಹೌದು ಹೌದು.
ಆಯುರ್ವೇದದಾದ್ರೂ ನಾನು ಅದೇ ಹೇಳೋದು, ಅದು ಒಂದು ಮೂರು ದಿವಸ ಸುರಿಲಿ, ಅದು ಒಂಥರ ಡಿಟಾಕ್ಸಿಫಿಕೇಷನ್ ಆಗ್ತಾ ಇದೆ, ಬಿಡಿ ಅದನ್ನು.
ಹ್ಮ್ ಹ್ಮ್.
ಅದಕ್ಕೆ ತಕ್ಷಣ ಮೂಗಲ್ ಡ್ರಾಪ್ಸ್ ಹಾಕು, ಅದಕ್ಕೆ ಅದನ್ನು ಸ್ಟಾಪ್ ಮಾಡೋದು ಆಯಿತಾ.
ಹಾಕೋದು.
ಫಸ್ಟ್ ಫೈವ್ ಇಯರ್ಸಲ್ಲೇ ಅದಕ್ಕೆ ಇಮ್ಯುನಿಟಿ ಬೆಳಿಬೇಕು. ಬಂದಿದ್ದಕ್ಕೆಲ್ಲ ಗಾಬರಿ ಆಗಿ ಆಗಿ ಕೊಟ್ಟು ಕೊಟ್ಟು ಆಮೇಲೆ ಯಾವುದೋ ಕೋವಿಡ್ ಬಂತು ಅಂತ ಇಮ್ಯುನಿಟಿ ಮೆಡಿಸಿನ್ ಕೊಡೋದ್ರಲ್ಲಿ ಏನು ಅರ್ಥ ಇದೆ? ಆದಷ್ಟು ಪ್ರಾಕೃತಿಕವಾಗಿ ಬೆಳೆಸಿ, ಎಲ್ಲ ಥರ ಆಹಾರ ಕೊಡಿ. ಆಯುರ್ವೇದದಲ್ಲಿ ಷಡ್ರಸೋಪೇತವಾಗಿರಬೇಕು ಅಂತ ಹೇಳಿದ್ರೆ ಆರು ರಸಗಳು ಕೊಡಬೇಕು ಅಂತ. ಕೆಲವರೆಲ್ಲ ಇವಾಗ ಸಾತ್ವಿಕವಾಗಿ ಕೊಡಬೇಕು, ಅದಕ್ಕೆ ನಾನು ಈರುಳ್ಳಿ ಕೊಡಲ್ಲ, ಬೆಳ್ಳುಳ್ಳಿ ಕೊಡಲ್ಲ, that is your religious thing. ಅದು ಯಾವುದು ತಪ್ಪಲ್ಲ.
ಹೌದು
ಓಕೆ, ಎಲ್ಲ ಆಹಾರನೂ ಅವಶ್ಯಕತೆ ಇರುತ್ತೆ, ನೀವು ಬೇರೆ ರೀತಿಲಿ ಕೊಡಿ.
ಹೌದು.
ಓಕೆ, ಬರೀ ಒಂದೇ ರೀತಿ ಒಂದೇ ರಸದಲ್ಲಿ ಕೊಡೋದು ಒಳ್ಳೆಯದಲ್ಲ. ಮಕ್ಕಳಿಗೆ ಇಷ್ಟ ಆಗಿರೋ ಆಹಾರನೇ ಕೊಡೋದು ಖಂಡಿತ ಒಳ್ಳೆಯದಲ್ಲ. ಎಲ್ರಿಗೂ ಅಷ್ಟೆ, ಕೆಲವು ಇಷ್ಟ, ಕೆಲವು ಸುಮಾರಾಗಿ ಇಷ್ಟ, ಕೆಲವು ಇಷ್ಟನೇ ಇಲ್ಲ.
ಹಾಂ. ಇಲ್ಲ.
ಎಲ್ಲ ಬ್ಯಾಲೆನ್ಸ್ ಮನೇಲಿ ಮಾಡಿದ್ದೀವಿ ಅಂದರೆ ತಿನ್ನಬೇಕು. ನನ್ನ ಮ ಪೇಷಂಟ್ಸ್ ಪ್ರೆಗ್ನೆಂಟ್ ಆಗಿ ಮಗು ಆದಮೇಲೆ ಕರ್ಕೊಂಡು ಬಂದಾಗ ನಾನು ಅದೇ ಉಪದೇಶ ಕೊಡೋದು ಅವ್ರಿಗೆ. ನಾನು ನಿಮಗೊಂದು ಹೋಮ್ವರ್ಕ್ ಕೊಡ್ತಾ ಇದ್ದೀನಿ, ಆ ಮಗುಗೆ ಒಂದು ವರ್ಷ ಆಗೋಷ್ಟೊತ್ತಿಗೆ ನೀವು ತಿನ್ನೋ ಎಲ್ಲ ಆಹಾರದ ಪರಿಚಯ ಆಗಿರಬೇಕು.
ಹಾಂ, ಪರಿಚಯ ಆಗಿರಬೇಕು. ಎಕ್ಸಾಕ್ಟ್ಲಿ.
ಅಷ್ಟು ತಿನ್ನಬೇಕಾಗಿಲ್ಲ, ಅಷ್ಟು ಖಾರ ಬೇಕಾಗಿಲ್ಲ, ಆದರೆ ಪ್ರತಿಯೊಂದು ಟೆಕ್ಸ್ಚರು, ಪ್ರತಿಯೊಂದು ರಸನೂ ಅದು ತಿಂದಿರಬೇಕು. ಅಷ್ಟೊತ್ತಿಗೆ ನಿಮ್ದು ಏನು ನನ್ನ ಎಲ್ಲ ಈ ಪೌಡ್ರ್ಗಳು ಅದು ಇದು ಎಲ್ಲ ಬಿಡಿಸಿರ್ಬೇಕು, ಅದು ಮಾಮೂಲಿ ಆಹಾರ ತಿನ್ನಬೇಕು.
ಹ್ಮ್. ಹೌದು. ಹ್ಮ್.
ಇದು ನನ್ನ ಹೋಮ್ವರ್ಕ್ ಪೇ ಪೇರೆಂಟ್ಸಿಗೆ.
ಖಂಡಿತ ಮಾಡಲೇಬೇಕಿದು, ಪ್ರತಿಯೊಬ್ಬರು ಮಾಡಬೇಕಿದು.
ಹೌದು ಹೌದು,
ಯಾಕಂದರೆ ಅಲ್ಲಿಂದನೇ ತಾನೇ ನಮಗೆ ಅದು ಚ ಆ ಮಗು ಚೆನ್ನಾಗಿ ಮುಂದೆ ಬೆಳ್ಕೊಂಡು ಹೋದರೆ ತಾನೇ ಅದಕ್ಕೆ ಮುಂದೆ ಫರ್ಟಿಲಿಟಿ ಅದಕ್ಕೆ ಬೆಳಿಬೇಕಲ್ಲ ಅಲ್ಲಿ.
ಖಂಡಿತ ಖಂಡ್ ಖಂಡಿತ. ಅದು ಮೋಷನ್ನೇ ಹೋಗ್ತಾ ಇರಲ್ಲ, ಹತ್ತು ದಿವಸ ಆದರೂ ಏನು ಪ್ರಾಬ್ಲಮ್ ಇಲ್ಲಮ್ಮ ಅಂತ ಹೇಳ್ತಾರಂತೆ.
ಹಾಂ. ಹಾಂ.
ಅದು ಹೇಗೆ ನಮಗಿರೋಕ್ಕಾಗತ್ತೆ ಹತ್ತು ದಿವಸ ಇಲ್ಲದೆ?
ಅಯ್ಯೋ,
ಆ ಮಗು ಅಳುತ್ತೆ, ವಾಂತಿ ಮಾಡ್ಕೊಳ್ಳುತ್ತೆ, ಕಕ್ಕುತ್ತೆ, ಅದಕ್ಕೆ ಇನ್ನೂ ಫುಲ್ ಡೆವಲಪ್ಪೇ ಆಗಿಲ್ಲ, ಅದಕ್ಕೂ ಸಹಾಯ ಮಾಡಬೇಕು.
ಸಾಧ್ಯನೇ ಇಲ್ಲ. ಹೌದು. ಹಾಂ. ಹೌದು ಹೌದು.
ಸೊ ಸಿಂಪಲ್ ಆಗಿ ಈಗ ಹರಳೆಣ್ಣೆ ಹೊಟ್ಟೆ ಮೇಲೆ ಹಚ್ಚೋದು, ಹೊಟ್ಟೆ ಕಾಯಿಸೋದು, ವೀಳ್ಯದೆಲೆಯಲ್ಲಿ ಕಾಯಿಸೋದು, ಆ ಥರದ್ದು ಆದಷ್ಟು ನ್ಯಾಚುರಲ್ ಪ್ರಾಸೆಸ್ಗೆ ಹೆಲ್ಪ್ ಮಾಡಿ, ಹೊರಗಡೆಯಿಂದ ಸಪ್ಲೈ ಮಾಡ್ತಾ ಇರಬೇಡಿ ಅನ್ನೋದು ನನ್ನ.
ಹ್ಮ್. ಹ್ಮ್ ಹ್ಮ್. ಹೌದು ಹೌದು. ಹ್ಮ್. ಅದೇ ಅದೇ.